ನಮಸ್ಕಾರ ಎಲ್ಲರಿಗೂ ನನ್ನೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನಿನ್ನೆ ನಾನು ಒಂದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಂಡಿದ್ದೆ ಒಂದು ಹಕ್ಕಿ ನಮ್ಮ ಮನೆಗೆ ಬಂದಿತ್ತು ಅದಕ್ಕೆ ಗಾಯ ಆಗಿತ್ತು ನಾನು ತಕ್ಷಣ ಪೀಪಲ್ ಫಾರ್ ಆ್ಯನಿಮಲ್ಸ್ ಈ ಒಂದು ಸರ್ಕಾರದ ಸಂಸ್ಥೆಗೆ ಕರೆ ಮಾಡಿ ಕರೆಸ್ಕೊಂಡಿದ್ದೆ ಅವರು ತಕ್ಷಣ ಬಂದು ಅದನ್ನು ತೊಗೊಂಡು ಹೋಗಿದ್ದರು ಸರ್ ಏನಾಗಿತ್ತು ಪಕ್ಷಿಗೂ ಸರ್ ಇದು ಬಂದು ಗೋಲ್ಡನ್ ಓರಿಯಲ್ ಅಂತ ಇದು ಬಂದು ಮೈಗ್ರೇಟರಿ ಹಾಂ ಸೊ ಇದನ್ನ ಏನಾಗುತ್ತೆ ಅಂತಂದ್ರೆ ಈ ಗ್ಲಾಸಸ್ ಎಲ್ಲ ಹಾಕ್ತಿರ್ತೀರಲ್ಲ ಹೌದು ಅದು ನೀವು ಒಳಗಡೆಯಿಂದ ಏನೋ ಇಟ್ಟಿರೋದು ಅದಕ್ಕೆ ರಿಫ್ಲೆಕ್ಷನ್ ಆಗೋದಕ್ಕೋಸ್ಕರ ಏನಾಗುತ್ತೆ ಫಾಸ್ಟಾಗಿ ಬಂದು ಗ್ಲಾಸ್ ಹಾಂ ಅದು ಹೊಡೆದಾಗ ಏನಾಗುತ್ತೆ ಹೆಡ್ ಇಂಜರಿ ಆದ ಚಾನ್ಸಸ್ ಇರುತ್ತೆ ಏಟಾಗಿ ಕೆಳಗೆ ಇದ್ದು ಸ್ಟಾರ್ನೆಸ್ ಆಗುತ್ತೆ ಡಿಹೈಡ್ರೇಷನ್ ಊಟ ತಿಂಡಿ ಆಗೋದಿಲ್ಲ ಸೊ ಅದಕ್ಕೋಸ್ಕರ ನಾವು ಅದನ್ನು ಆ ರಿಹೆಬಿಲಿಟೇಷನ್ ಪ್ರೋಸಸ್ ಟ್ರೀಟ್ಮೆಂಟ್ಸ್ ಎಲ್ಲ ಮುಗ್ದಿದೆ ಸರ್ ಎಲ್ಲ ರೆಡಿ ಆಗಿದೆ ಸರ್ ಇವಾಗ ಫೀಸ್ ಮಾಡೋದಕ್ಕೆ ಎಲ್ಲಿಂದ ತಾವು ತಗೊಂಡು ಹೋಗಿರ್ತೀರ ಅಲ್ಲೇ ಹೌದು ಯಾಕೆ ಎಲ್ಲಿಂದ ತಂದಿರ್ತೀವೋ ಅದು ಟೆರಿಟರಿ ಫಾರ್ಮ್ ಆಗಿರುತ್ತೆ ಸರ್ ಟೆರಿಟರಿ ಫಾರ್ಮ್ ಆಗಿದೆ ಅದ್ರದ್ದು ಸುತ್ತಮುತ್ತ ಅದಕ್ಕೆ ನಾಲೆಜ್ ಇರುತ್ತೆ ನಾವು ಇಲ್ಲಿ ಬಿಟ್ಟರೆ ನಾವು ಉಳ್ಳೇ ಸರ್ವೈವ್ ಆಗ್ತೀವಿ ಅಂತ ಸೊ ನಾವು ತಗೊಂಡೋಗಿ ಬೇರೆ ಕಡೆ ಬಿಟ್ಟೆ ಬೇರೆ ಪಕ್ಷಿಗಳು ತಿನ್ನೋ ಚಾನ್ಸಸ್ ಇರುತ್ತೆ ಇಲ್ಲ ಇದು ಬೇರೆ ಪಕ್ಷಿ ಬಗ್ಗೆ ಹೋಗಿ ಮೀಟಿಂಗ್ ಆಗೋ ಚಾನ್ಸಸ್ ಇರುತ್ತೆ ಇಲ್ಲಾಂದ್ರೆ ಬೇರೆ ಪಕ್ಷಿ ಇದನ್ನು ಹೊಡೆದಾಕ ಚಾನ್ಸಸ್ ಇರುತ್ತೆ ಸೊ ನಾವೇನ್ ಮಾಡ್ತೀವಿ ಎಲ್ಲಿ ತಂದಿದ್ದೋ ಅಲ್ಲೇ ಅದೇ ಲೊಕೇಶನ್ ಅಲ್ಲಿ ಯೂಸ್ ಈಗ ಮನುಷ್ಯರ ಸಹವಾಸದಿಂದ ಅದಕ್ಕೇನಾದ್ರೂ ತೊಂದರೆ ಆಗುತ್ತಾ ಅಂದ್ರೆ ನಾನು ಕೇಳಿದ್ದೆ ತುಂಬಾ ಚಿಕ್ಕಂದಿದ್ದಾಗ ಅದರ ಕುಟುಂಬದವರೇ ಅದನ್ನ ಸೇರಿಸಲ್ಲ ಅಂತ ಇಲ್ಲ ಸರ್ ಆ ಥರದ್ದು ಆ ಥರದ್ದು ಆ ಸರಿ ಸರಿ ಈಗ ಅದು ಹಾರಾಡೋಕ್ಕೆ ಸಿದ್ಧವಾಗಿದೆ ಇದೆ ತಯಾರಾಗಿದೆ ಸರಿ ಹಾಗಾದ್ರೆ ನಾವು ಇದನ್ನ ನಮ್ಮ ಕೃಷ್ಣನ ಮುಂದೆ ಇದನ್ನ ಬಿಡ್ತಾ ಇದ್ದೀವಿ ತಮ್ಮೆಲ್ಲರ ಹಾರೈಕೆಯಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಇದು ಈಗ ಸಿದ್ಧವಾಗಿದೆ ಹಾರಾಡೋದಕ್ಕೆ ತಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಹೀಗೆ ಈ ಒಂದು ಪಕ್ಷಿ ಮೇಲೆ ಇರಲಿ ಅಂತ ನಾನು ತಮ್ಮಲ್ಲಿ ನೀವು ಕಲೆಗಳಿಂದ ಕೇಳ್ಕೊತೀನಿ ಹಾಗೆಯೇ ತಮ್ಮ ಹಾರೈಕೆಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಫಲಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳು ತಮಗೂ ಕೂಡ ಅಭಿನಂದನೆಗಳು ಸರ್ ಹಾಗೆ ನಿಮ್ಮ ಈ ಕೆಲಸ ನಿರಂತರವಾಗಿ ಸತತವಾಗಿ ನಡೆಸ್ಕೊಂಡು ಹೋಗಿ ಅಂತ ನಾನು